ನಮಸ್ತೆ, ನನ್ನ ಹೆಸರು ತಾಹಿರ್, ನಮ್ಮ ಕಂಪ್ನಿ ಹೆಸರು AGRIMOO. ನಮ್ಮ ಕಂಪ್ನಿ ಬಂದು ಕುಂಬ್ಳಗೂಡು ಅಲ್ಲಿ ಬರುತ್ತೆ. ಇದು ಇವತ್ತು ಚಾಫ್ ಕಟ್ಟರ್ ಡೆಲಿವರಿ ಮಾಡಕ್ಕೆ ಬಂದಿದ್ದೀವಿ. ಇಲ್ಲೇ ಯಾವುದು ಇದು ಕಾರ್ಬಲೆಯಲ್ಲಿ ಮಷಿನ್ ಕೊಡೋಕೆ ಬಂದಿದ್ದೀವಿ.
ಕಾರ್ಬಲೆ.
ಇದು ಚಾಫ್ ಕಟ್ಟರ್ ಮೂರು H P single phase motor ಒಳಗೆ ಬರುತ್ತೆ. ಇದು ಗೇರ್ ಸಿಸ್ಟಮ್ ಮಷೀನು ಮತ್ತೆ ರಿವರ್ಸ್ ಗೇರ್ ಮಷೀನು. ಇದರಲ್ಲಿ ನಾಲ್ಕು ಬ್ಲೇಡ್ ಬರುತ್ತೆ. ನಾಲ್ಕು ಬ್ಲೇಡ್ ಇರುತ್ತೆ, ಒಂದು ಎರಡು ಮೂರು ನಾಲ್ಕು. ನಾಲ್ಕು ಬ್ಲೇಡಲ್ಲೂ ಎರಡು ಸೈಡ್ ಶಾರ್ಪ್ನೆಸ್ ಇರುತ್ತೆ. ಒಂದು ಕಡೆ ಸಂದೋದ್ರೂ ಬ್ಲೇಡ್ ಪಲ್ಟಾಯಿಸಿ ಯೂಸ್ ಮಾಡ್ಕೋಬೋದು. ಮತ್ತೆ ಸಣ್ಣ ಕಟಿಂಗು ಉದ್ದ ಕಟಿಂಗ್ ಅಂತ ಇರುತ್ತೆ. ಸಣ್ಣ ಕಟಿಂಗಲ್ಲಿ ಅರ್ಧ ಇಂಚ್ ಕಟಿಂಗ್ ಬರುತ್ತೆ, ಉದ್ದ ಕಟಿಂಗಲ್ಲಿ ಒಂದು ಇಂಚ್ ಕಟಿಂಗ್ ಬರುತ್ತೆ. ಸಸ್ಪೆನ್ಷನ್ ಇರುತ್ತೆ, ಕನ್ವೇಯರ್ ಬೆಲ್ಟ್ ಇರುತ್ತೆ. ಮೇವು ಹಾಕಿದ್ರೆ ನಾವು ಒಳಗೆ ತಳ್ಳೋದ ಅವಶ್ಯಕತೆ ಇರಲ್ಲ. ಇಲ್ಲಿಂದ ಹಾಕಿದ್ರೆ ಸಾಕು, ಅದೇ ಎಳ್ಕೊಂಡು ಏನು ಸೈಜ್ ಬೇಕೋ ಆ ಸೈಜಲ್ಲಿ ಕಟಿಂಗ್ ಮಾಡಿ ಕೊಡುತ್ತೆ. ಮತ್ತೆ ಗೇರ್ ಹೇಳಿದೆ ಅಲ್ವಾ ನಾನು, ರನ್ನಿಂಗ್ ಅಲ್ಲಿ ಗೇರ್ ಗೇರ್ ಚೇಂಜ್ ಮಾಡಂಗಿಲ್ಲ. ಗೇರ್ ಚೇಂಜ್ ಮಾಡಿದ್ರೆ ಏನಾಗುತ್ತೆ, ಇದು ಕ್ಯಾಸ್ಟಿಂಗ್ ಗೇರ್ಸ್ ಬರುತ್ತೆ ಒಳಗೆ. ಕ್ಯಾಸ್ಟಿಂಗ್ ವೀಲ್ಸ್ ಇರೋ ಕಾರಣಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನ್ ಮಾಡಬೇಕು, ಗೇರು ನೋಡಿ ಈ ತರ ಜಾಮ್ ಆಗ್ತಾ ಇದೆ. ಇಲ್ಲಿ ಕೈ ಹಾಕಿ ಒಂದ್ ಕೈಯಿಂದ ಶೇಕ್ ಮಾಡಿ ಒಂದ್ ಕೈಯಿಂದ ಗೇರ್ನ ತಳ್ಳಬೇಕು. ಈಗ ಸಣ್ಣ ಕಟಿಂಗ್ ಅಲ್ಲಿ ಇಕ್ಕಿದ್ದೀನಿ. ಆನ್ ಮಾಡ್ಬೇಕಾದ್ರೆ ಇಲ್ಲಿ ಡಿ ಪಿ ಸ್ವಿಚ್ ಐತೆ. ಇಲ್ಲಿ ಈ ತರ ಕೆಳಗೆ ಇದ್ರೆ ಆಫು, ಮೇಲೆ ಮಾಡ್ಕೋಬೇಕು, ಆನ್ ಅಲ್ಲಿ ಇರುತ್ತೆ. ಮತ್ತೆ ಯಾವ್ದೇ ತರ ನೀವು ಇಲ್ಲೋಗಿ ಸ್ವಿಚ್ ಆಫ್ ಮಾಡೋದು ಅವೆಲ್ಲ ಅವಶ್ಯಕತೆ ಇರಲ್ಲ. ಇಲ್ಲಿಂದಾನೇ ನಾವು ಆಪರೇಟ್ ಮಾಡ್ಕೋಬಹುದು. ಮಧ್ಯದಲ್ಲಿದ್ರೆ ಆಫ್ ಇರುತ್ತೆ. ಮತ್ತೆ ಈ ಕಡೆ ಮಾಡಿದ್ರೆ, ಈ ಕಡೆ ಆದ್ರೆ
ಅವ್ನು ಕರ್ಕೊ
ಈ ಕಡೆ ಆದ್ರೆ ಫಾರ್ವರ್ಡ್ ಮುಂದಕ್ಕೆ ಹೋಗುತ್ತೆ. ನಿಮ್ಗೆ ಏನಾದ್ರೂ ಮೇವ್ ಸುತ್ಕೊಂಟು ಅವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಬ್ಯಾಕ್ ಸೈಡ್ ಮಾಡಿ ಹಾಕ್ಬೇಕು.
ಬ್ಯಾಕ್ ಸೈಡ್
ನೀವು ಒಂದೇ ಸತಿ ಇಷ್ಟು ಜಾಸ್ತಿ ಹುಲ್ಲು ಹಾಕ್ಬಿಟ್ರೆ ಏನಾಗುತ್ತೆ, ಜಾಮ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗ ನಾವು ಮಾಡ್ಕೋಬಹುದು. ಮತ್ತೆ ಜಾಮ್ ಆಗೋ ಚಾನ್ಸಸ್ ಯಾವಾಗ ಬರೋದಂತ ಹೇಳಿದ್ರೆ, ಒಣ ಹುಲ್ಲು ಹಾಕ್ತೀವಿ ಗೊತ್ತಾ, ಅವಾಗ ಬರೋದು. ಒಣ ಹುಲ್ಲು ಏನಾಗುತ್ತೆ, ಒಂದ್ ಒಂದ್ ಕಡ್ಡಿ ಅಂತ ಹೇಳ್ಬಿಟ್ಟು ಸಸ್ಪೆನ್ಷನ್ ಐತೆ ನೋಡಿ ಒಳಗೆ, ಆ ಸಸ್ಪೆನ್ಷನ್ ಅಲ್ಲಿ ಸುತ್ಕೊಂತದೆ. ಅದಕ್ಕೆ ಏನ್ ಮಾಡ್ಬೇಕು ನಾವು, ಅವಾಗ ರಿವರ್ಸ್ ಮಾಡ್ಕೋಬೇಕು ಅಷ್ಟೇ. ಈಗ ಮೇವು ಹಾಕ್ತೀನಿ, ತೋರಿಸ್ತೀನಿ.
ಬರ್ರಿ ಕಡೆ.
ಈಗ ಶಾರ್ಟ್ ಶಾರ್ಟ್ ಗೇರ್ಗೆ ಹಾಕಿದ್ದೀನಿ, ಸಣ್ಣ ಕಟಿಂಗ್ ಹಾಕ್ತೀನಿ, ಫಾರ್ವರ್ಡ್ಗೆ ಹಾಕ್ತೀನಿ.
ಇಲ್ಲಿ ಬಾ ಅರ್ಜುನ.
ಇದು ಮೇವು ಎತ್ಕೊಡಿ ಸರ್. ಈ ಸೌಂಡು ಒಂದು ವಾರವರೆಗೂ ಬರುತ್ತೆ. ಯಾಕಂತ ಹೇಳಿದ್ರೆ ಶಾರ್ಪ್ನೆಸ್ ಜಾಸ್ತಿ ಇರುತ್ತೆ ಅಲ್ವಾ, ಅದು ಹೋಗೋವರೆಗೂ ಸ್ವಲ್ಪ ಸೌಂಡ್ ಇರುತ್ತೆ ಒಂದು ವಾರ, ಆಮೇಲೆ ಸರಿಯಾಗುತ್ತೆ.
ಅಲ್ಲಿ ಹೋಗು.
ಈಗ ನೋಡಿ ರಿವರ್ಸ್ ಹಾಕ್ತೀನಿ. ಈಗ ಫ್ರಂಟ್ ಹಾಕ್ದೆ ಈ ತರ ಜಾಮ್ ಆದ್ರೆ, ಜಾಮ್ ಆಗಿಲ್ಲ, ನಾನು ಸ್ಟಾಪ್ ಮಾಡಿರೋದು. ಈಗ ರಿವರ್ಸ್ ಹಾಕಿ ತೋರಿಸ್ತೀನಿ. ಉದಾಹರಣೆಗೆ ಸಣ್ಣ ಕಟಿಂಗ್ ಅಲ್ಲಿ ಇತ್ತು, ಸಣ್ಣ ಕಟಿಂಗ್ ಅಲ್ಲಿ ನೋಡಿ ಅರ್ಧ ಇಂಚ್ ಕಟಿಂಗು ನೋಡಿ, ಅರ್ಧ ಇಂಚ್ ಕಟಿಂಗ್ ಸೈಜಲ್ಲಿ ಬರುತ್ತೆ.
ಹಾಂ ಸರ್. ಓಕೆ ಓಕೆ ಓಕೆ
ಈಗ ಉದ್ದ ಕಟಿಂಗ್ ಅಲ್ಲಿ ಹಾಕಿ ತೋರಿಸ್ಕೊಡ್ತೀನಿ ನೋಡಿ. ಜಾಮ್ ಆಯ್ತು, ಕೆಳಗೆ ವೀಲ್ನ ಶೇಕ್ ಮಾಡಬೇಕು, ಇಷ್ಟೇ ಹಾಕ್ಬೇಕು.
ಓಕೆ.
ಇದ್ರಲ್ಲಿ ನೋಡಿ ಒನ್ ಇಂಚ್ ಕಟಿಂಗ್ ಬಂದಿದೆ ನಿಮಗೆ. ಒನ್ ಇಂಚ್ ಕಟಿಂಗ್ ಇದ್ರಲ್ಲಿ ಬಂದಿದೆ ನೋಡಿ, ಯಾವ ಥರ ಸ್ಲೈಸ್ ಕಟಿಂಗಲ್ಲಿ ಬಂದಿದೆ.
ನಿಮಗೂ ಇದೇ ಥರ ಮಷಿನ್ ಬೇಕು ಅಂತ ಹೇಳಿದರೆ ಕೆಳಗೆ ಕೊಟ್ಟಿರುವ ನಂಬರ್ನ ಸಂಪರ್ಕಿಸಿ. ಧನ್ಯವಾದ.
ಇದು ಇವಾಗ.